ನೋಡಲಿ, BJPಯವ್ರು ಯಾರಾದರೂ ಒಬ್ಬರನ್ನ ಹೋಗಿ ತೊಗೊಂಡು ಬರಲಿ ಬುಕ್ಕರ್ ಪ್ರೈಸ್, ನಾವು ನೋಡ್ತೀವಿ ಹೇಗೆ ತರ್ತಾರೆ ಅಂತ. ನಿಸಾರ್ ಅಹ್ಮದ್ ಅವ್ರು ಇರ್ಬೋದು, ಅಬ್ದುಲ್ ಕಲಾಂ ಅವ್ರಿಗಿರ್ಬೋದು, ನೀವು ಕರೆಸಿದ್ದು ಅವ್ರು ಮುಸಲ್ಮಾನರಂತಾನ ಅಥವಾ ಅವರು ಸಾಮರ್ಥ್ಯ ನೋಡ್ಕೊಂಡು ಕರೆಸಿದ್ದ ನೀವು? ಟಿಪ್ಪು ಸುಲ್ತಾನ್ ಇದ್ದಾಗಿರ್ಬೋದು, ಹೈದರಲಿ ಇದ್ದಾಗಿರ್ಬೋದು, ದಸರಾ ಆಚರಣೆ ನಿಂತಿತ್ತಾ? ಅವಾಗಲೂ ವಿಜೃಂಭಣೆಯಿಂದ ನಡೀತು, ಈಗಲೂ ವಿಜೃಂಭಣೆಯಿಂದ ನಡೀತದೆ. ಅದಕ್ಕೆ ತಾಯಿ ಚಾಮುಂಡೇಶ್ವರಿನೇ ಏನನ್ನಲ್ಲ, ಇವರೇ ಸ್ಪೋಕ್ಸ್ ಪರ್ಸನ್ ಥರ ಆಡ್ತಾರೆ ಇವರೆಲ್ಲರೂ. ಎಷ್ಟೊಂದು ಕಡೆ ದರ್ಗಾನಲ್ಲಿ ಸಂಭ್ರಮಾಚರಣೆ ಇದ್ದಾಗ ಹಿಂದೂಗಳು ಹೋಗಿ ಅದರಲ್ಲಿ ಪಾಲ್ಗೊಳ್ತಾರೆ. ನಿಮ್ಮ ಎಲ್ಲಿ ಹಿಂದೂಗಳ ಒಂದು ಸಂಪ್ರದಾಯಗಳಿವೆ ಅಲ್ಲೂ ಹೋಗಿ ಮುಸಲ್ಮಾನರು ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೇನು ತಪ್ಪೇನಿದೆ? ಇವ್ರುಗಳು ಏನೇನೋ ಏನಾದರೂ ಹೇಳ್ಕೊಬೋದು ಇವರೇ. ಈಗ ಪ್ರಾಬ್ಲಮ್ ಏನಾಗ್ತಾಯಿದೆ ಅಂದರೆ, BJPಯವ್ರು ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಂದರೆ, ಈಗ ಎಲ್ಲ ದೇವ್ರುಗಳಿಗೂ ಇವರೇ ಸ್ಪೋಕ್ಸ್ ಪರ್ಸನ್ ಆಗ್ಬಿಟ್ಟಿದ್ದಾರೆ. ನಡ್ಕೊಂಡು ಬಂದಿಲ್ವಾ ಈಗ? ಆಯ್ತಪ್ಪ, ಈಗ ಇದೇ ಚಾಮುಂಡಿ ದಸರಾ ವಿಚಾರದಲ್ಲಿ ಟಿಪ್ಪು ಸುಲ್ತಾನು ಹೈದರಲಿ ಅವರ ಆಳ್ವಿಕೆಯಲ್ಲಿ ದಸರಾ ನಡೆದಿತ್ತಲ್ವ ಸರ್? ಒಡೆಯರವ್ರ ಕಡೆಯಿಂದನೂ ಇದ್ದಾಗ ನಡೆದಿತ್ತಲ್ವ ಸರ್? ಇವರೆಲ್ಲ ಯಾರು ಇವರೆಲ್ಲ ಮಾತಾಡೋಕ್ಕೆ ಹೇಗೆ?